Sorry ass DJ.
ಅಕ್ಕರೆಯಿಂದಲೇ ಸಾರುವೆ, ನೀನೇ ಕಣ ನಮ್ಮ ಬಾಳ್ವೆ, ನಿನ್ನ ಮರೆಯಲೆನ್ನವು ತನು ಕನ್ನಡ, ಮನ ಕನ್ನಡ, ನುಡಿ ಕನ್ನಡ, ಕನ್ನಡವೆನ್ನವು. ಪ್ರಾತಸ್ಮರಣೀಯರಾದಂಥ ಕನ್ನಡ ನಾಡು ನುಡಿಗಾಗಿ ತಮ್ಮ ಬದುಕನ್ನು ಸಮರ್ಪಿಸಿಕೊಂಡಂಥ ಎಲ್ಲ ಕನ್ನಡದ ಮಹಾಚೇತನಗಳನ್ನು ಸ್ಮರಿಸಿಕೊಳ್ಳುತ್ತಾ, ಈ ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿರುವಂತಹ ಬೇಲಿಮಠ ಮಹಾಸಂಸ್ಥಾನದ ಪರಮಪೂಜ್ಯ ಶ್ರೀ ಶಿವರುದ್ರ ಮಹಾಸ್ವಾಮಿಗಳವರ ಪಾದಾರವಿಂದಗಳಲ್ಲಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸಿ, ಈ ಸಮಾರಂಭಕ್ಕೆ ಆಗಮಿಸಿರುವಂಥ ಎಲ್ಲ ಗಣ್ಯಮಾನ್ಯರೇ, ಆಹ್ವಾನಿತ ಬಂಧುಗಳೇ ಹಾಗೂ ಹಿರಿಯರೇ, ಕನ್ನಡ ಪರ ಹೋರಾಟಗಾರರೇ, ಕನ್ನಡ ಪರ ಚಿಂತಕರೇ, ಶ್ರೀ ಎಚ್ ಶಿವರಾಮೇಗೌಡರ ನೇತೃತ್ವದ ಕರ್ನಾಟಕ ರಕ್ಷಣಾ ವೇದಿಕೆ 1999ರಲ್ಲಿ ಪ್ರಾರಂಭಗೊಂಡು ಕನ್ನಡ, ಕನ್ನಡಿಗ, ಕರ್ನಾಟಕದ ಹಿತರಕ್ಷಣೆಗಾಗಿ ಅವರ ನೇತೃತ್ವದಲ್ಲಿ ನಿರಂತರವಾದಂಥ ಹೋರಾಟವನ್ನು ಮಾಡುವಂತ ಬಂದಿರುವಂಥ ಕರ್ನಾಟಕ ರಕ್ಷಣಾ ವೇದಿಕೆ ನಮ್ಮ ನಾಡಿನ ಎಲ್ಲ ಕನ್ನಡಪರ ಸಂಘಟನೆಗಳ ಜೊತೆಗೂಡಿ ಕನ್ನಡ ಹಿತಾಸಕ್ತಿಗಾಗಿ, ಕನ್ನಡಿಗರ ಅಭ್ಯುದಯಕ್ಕಾಗಿ, ಕನ್ನಡ ಭಾಷೆ ಉಳಿ ಬೆಳಕಾಗಿ ತನ್ನದೇ ಆದಂಥ ಸೇವೆಯನ್ನು ಸಲ್ಲಿಸಿರುವಂಥ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಸ್ನೇಹಿತರಿಗೆ, ಗೆಳೆಯರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಕರ್ನಾಟಕ ರಕ್ಷಣಾ ವೇದಿಕೆಯ ರಜತ ಮಹೋತ್ಸವದ ಈ ಶುಭ ಸಂದರ್ಭದಲ್ಲಿ ಕನ್ನಡಮ್ಮನ ಜಾನಪದ ಸಮಾವೇಶದ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ನಮ್ಮೆಲ್ಲರ ಮಾರ್ಗದರ್ಶಕರು, ಸದಾ ಕನ್ನಡ ಪರ ಚಿಂತಕರಾಗಿ, ಸದಾ ಕನ್ನಡ ಹೋರಾಟಗಾರರಿಗೆ ಮಾರ್ಗದರ್ಶನ ದಯಪಾಲಿಸುತ್ತಿರುವಂಥ ಬೇಲಿಮಠದ ಮಹಾಸಂಸ್ಥಾನದ ಪರಮಪೂಜ್ಯ ಶಿವಾನಂದ ಚರಮೂರ್ತಿ ಶ್ರೀ ಶ್ರೀ ಶಿವರುದ್ರ ಮಹಾಸ್ವಾಮಿಗಳವರನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಪರವಾಗಿ, ತಮ್ಮೆಲ್ಲರ ಪರವಾಗಿ ಭಕ್ತಿ ಪ್ರಣಾಮಗಳೊಂದಿಗೆ ಸುಸ್ವಾಗತವನ್ನು ಬಯಸುತ್ತೇನೆ. ಕರವೇಯ ರಜತ ಮಹೋತ್ಸವ ಕುರಿತು ಕನ್ನಡದ ನುಡಿ ಡಿಂಡಿಮವನ್ನು ಬಾರಿಸಲು ಆಗಮಿಸಿರುವಂಥ ನಮ್ಮೆಲ್ಲರ ಮಾರ್ಗದರ್ಶಕರು, ಕನ್ನಡ, ಕನ್ನಡಿಗ, ಕರ್ನಾಟಕದ ಬಗ್ಗೆ ಅತ್ಯಂತ ಕಾಳಜಿಯನ್ನು ವಹಿಸುವುದರ ಜೊತೆಗೆ ತಾವು ನಿರ್ವಹಿಸಿದಂಥ ಎಲ್ಲ ಇಲಾಖೆಗಳಲ್ಲಿ ಕನ್ನಡದ ಟಿಪ್ಪಣಿಯನ್ನು ಮೂಲಕ ಕನ್ನಡವನ್ನು ಬಳಸಿ ಬೆಳೆಸಿದಂಥ ಮತ್ತು ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರು, ಕನ್ನಡ ಪರ ಚಿಂತಕರಾಗಿರುವಂತಹ ಡಾಕ್ಟರ್ ಸಿ ಸೋಮಶೇಖರ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಮತ್ತು ಕರವೇ ಬಂಧುಗಳ ಪರವಾಗಿ ಸುಸ್ವಾಗತವನ್ನು ಬಯಸುತ್ತೇವೆ. ನಮ್ಮೆಲ್ಲರ ಮಾರ್ಗದರ್ಶಕರು, ಹಿರಿಯ ಪತ್ರಕರ್ತರು, ಅವರ ಕಾಲದಲ್ಲಿ ಕನ್ನಡದ ಪರ ಹೋರಾಟಗಾರರಿಗೆ ಅತ್ಯಂತ ಸ್ಫೂರ್ತಿಯನ್ನು ನೀಡಿದಂತಹ ಹಿರಿಯರಾದಂತಹ ಶ್ರೀ ಲಕ್ಷ್ಮಣ್ ಕೊಡಸೆ ಅವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸುತ್ತೇವೆ. ಬೆಳಿಗ್ಗೆ ಜಾನಪದ ಮೆರವಣಿಗೆಯನ್ನು ಉದ್ಘಾಟಿಸುವ ಮೂಲಕ ಈ ಕಾರ್ಯಕ್ರಮದ ಮೆರುಗನ್ನು ಹೆಚ್ಚಿಸಿ ಕರ್ನಾಟಕ ಜಾನಪದ ಅಕಾಡೆಮಿಯ ಮಾಜಿ ಅಧ್ಯಕ್ಷರಾದಂತಹ ಪದ್ಮಶ್ರೀ ಮಾತಾ ಬಿ ಮಂಜಮ್ಮ ಜೋಗತಿ ಅವರಿಗೆ ತಮ್ಮೆಲ್ಲರ ಪರವಾಗಿ ಭಕ್ತಿ ಪ್ರಣಾಮಗಳೊಂದಿಗೆ ಸುಸ್ವಾಗತವನ್ನ ಬಯಸುತ್ತೇನೆ. ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿ ಎಲ್ಲ ಕನ್ನಡ ಪರ ಹೋರಾಟಗಾರರನ್ನ ಸಂಘಟಿಸಿ ರಾಜ್ಯದಾದ್ಯಂತ ನಿಮ್ಮೆಲ್ಲರನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿರುವಂತಹ ನಮ್ಮೆಲ್ಲರ ಆತ್ಮೀಯ ಗೆಳೆಯರು, ಕನ್ನಡ ಪರ ಹೋರಾಟಗಾರರಾದಂತಹ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂತಹ ಶ್ರೀ ಎಚ್ ಶಿವರಾಮೇಗೌಡರಿಗೆ ತಮ್ಮೆಲ್ಲರ ಪರವಾಗಿ ನಾನು ಸುಸ್ವಾಗತವನ್ನ ಬಯಸುತ್ತೇನೆ. ನಮ್ಮೆಲ್ಲರ ಆತ್ಮೀಯರು, ಕರ್ನಾಟಕ ರಾಜ್ಯದಲ್ಲಿ ಮುದ್ರಣ ಕ್ಷೇತ್ರದಲ್ಲಿ ತಮ್ಮದೇ ಆದಂತಹ ಛಾಪನ್ನು ಮೂಡಿಸಿದ ಜೊತೆಗೆ ಪತ್ರಕರ್ತರಾಗಿ ಅನೇಕ ಹಿರಿಯರಿಗೆ ಕಿರಿಯರಿಗೆ ಮಾರ್ಗದರ್ಶಕರಾಗಿರುವಂತಹ ರಾಜ ಮುದ್ರಣ ಸಮೂಹ ಸಂಸ್ಥೆಗಳ ಮಾಲೀಕರಾದಂತಹ ಬಾಲಚಂದ್ರ ಅವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನ ಬಯಸುತ್ತೇನೆ. ಮೈಸೂರು ಬಹುಶಃ ತಾವೆಲ್ಲ ಕೇಳಿದಿರ, ಗ್ರಂಥಾಲಯನ ಅವರು ಎಷ್ಟು ಕಷ್ಟಪಟ್ಟು ಅದು ಉಳಿಸ್ಕೊಳ್ತಾಗ ಸುಟ್ಟು ಹೋದಾಗ ಇಡೀ ಕರ್ನಾಟಕ ಜನ ಅವ್ರಿಗೆ ಮನವರಿಕೆ ಅವರ ಬಗ್ಗೆ ಕಾಳಜಿ ವಹಿಸಿ ಸಹಕಾರ ನೀಡಿದಂಥವ್ರು. ಬಹುಶಃ ನಾನು ಮುಸ್ಲಿಂ ಆಗಿ ಹುಟ್ಟಿದ್ರು ಸಹ ನನ್ನ ತುಡಿತ ಮಿಡಿತ ಕನ್ನಡಕ್ಕಾಗಿ ಅಂತ ಹೇಳಿದಂತ ಗ್ರಂಥಪ್ರೇಮಿ ಗ್ರಂಥಪಾಲಕರಾದಂಥ ಶ್ರೀ ಸೈಯದ್ ಐಸಾಕ್ ಅವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಸುಸ್ವಾಗತವನ್ನ ಬಯಸುತ್ತೇವೆ. ಕರ್ನಾಟಕಕ್ಕೆ ಕನ್ನಡಕ್ಕೆ ಒಂದು ಸ್ಥಾನಮಾನ ಸಿಗಬೇಕು, ದೂರದರ್ಶನದಲ್ಲಿ ಕನ್ನಡಕ್ಕೆ ಅಗ್ರಸ್ಥಾನ ಸಿಗಬೇಕು ಅಂತ ಹೇಳಿ ನಿರಂತರವಾಗಿ ಹೋರಾಟ ಮಾಡಿದಂಥವ್ರು ಎ ಪೀಟರ್ ಅವರು. ಬಹುಶಃ 1984 ಸಂದರ್ಭದಲ್ಲಿ ಬೆಂಗಳೂರು ದೂರದರ್ಶನದಲ್ಲಿ ಬೇರೆ ಭಾಷೆ ಮತ್ತು ಬೇರೆ ಭಾಗದಿಂದ ನಮಗೆ ಮರುಪ್ರಸಾರ ಆಗ್ತಿತ್ತು. ಕೆಂಪು ಕೋಟೆಯ ಮೇಲೆ ಇಂದಿರಾ ಗಾಂಧಿ ಬಾಬು ಸ್ವಾತಂತ್ರ್ಯ ಸಂದರ್ಭದಲ್ಲಿ ಭಾಷಣ ಮಾಡಿದಂಥ ಸಂದರ್ಭದಲ್ಲಿ ಆ ಭಾಷಣ ನಮಗೆ ಬೇಕಿಲ್ಲ, ಹಿಂದಿ ಭಾಷಣ ನಮಗೆ ಬೇಕಿಲ್ಲ ಅಂತ ಹೇಳಿ ವಿಶ್ವೇಶ್ವರ ಗೋಪುರದಲ್ಲಿದ್ದಂಥ ದೂರದರ್ಶನ ಕೇಂದ್ರಕ್ಕೆ ನುಗ್ಗಿ ಆ ಭಾಷಣವನ್ನ ತಡೆ ಹಿಡಿದಂಥವ್ರು ಎ ಪೀಟರ್ ಅವರು, ಹಿರಿಯ ಕನ್ನಡ ಪರ ಹೋರಾಟಗಾರರು. ಅವರು ಈ ಸಮಾರಂಭದಲ್ಲಿ ಭಾಗವಹಿಸಿದ್ದಾರೆ. ಅವರು ಈ ದಿನ ಸನ್ಮಾನವನ್ನು ಸ್ವೀಕರಿಸಲಿದ್ದಾರೆ. ಅವರು ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸುತ್ತೇವೆ. ಕರ್ನಾಟಕ ಸರ್ಕಾರದ ಅನೇಕ ಭೂಮಿಗಳನ್ನು ಉಳಿಸುವಲ್ಲಿ ಮತ್ತು ಅದನ್ನು ತಡೆಯುವಲ್ಲಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸುವಂತ ಶ್ರೀ ಹೇಮಂತ್ ರಾಜ್ ಅವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಾಗಿದ್ದಾರೆ ಮತ್ತು ಸನ್ಮಾನವನ್ನು ಸ್ವೀಕರಿಸಲಿದ್ದಾರೆ. ಅವರು ಸಹ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನ ಬಯಸುತ್ತೇನೆ. ಈ ಕಾರ್ಯಕ್ರಮಕ್ಕೆ ಅನೇಕ ಕನ್ನಡಪರ ಹೋರಾಟಗಾರರು, ಹಿರಿಯರು ಭಾಗವಹಿಸಿದ್ದಾರೆ. ತಮ್ಮೆಲ್ಲರಿಗೂ ನಾನು ಸ್ವಾಗತವನ್ನ ಬಯಸುತ್ತೇನೆ. ಅದೇ ರೀತಿ ಕರ್ನಾಟಕ ರಾಜ್ಯಾದ್ಯಂತ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಅಧ್ಯಕ್ಷರು, ಪದಾಧಿಕಾರಿಗಳು, ತಾಲೂಕು ಅಧ್ಯಕ್ಷರು, ಪದಾಧಿಕಾರಿಗಳು, ಬೆಂಗಳೂರು ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು, ಪದಾಧಿಕಾರಿಗಳು, ನೀವೆಲ್ಲ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮದ ಘನತೆಯನ್ನು ಹೆಚ್ಚಿಸಿದ್ದೀರಾ. ತಮ್ಮೆಲ್ಲರಿಗೂ ನಾನು ಸುಸ್ವಾಗತವನ್ನ ಬಯಸುತ್ತೇನೆ. ಮತ್ತು ಕನ್ನಡ ಪರ ಸಂಘಟನೆಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಾ, ತಮ್ಮೆಲ್ಲರಿಗೂ ನಾನು ಸ್ವಾಗತವನ್ನ ಬಯಸುತ್ತೇನೆ. ಮಾಧ್ಯಮದ ಸನ್ಮಿತರು ಈ ಕಾರ್ಯಕ್ರಮದ ವರದಿಯನ್ನು ಮಾಡಲು ಆಗಮಿಸಿದ್ದೀರಾ, ತಮ್ಮೆಲ್ಲರಿಗೂ ನಾನು ಸುಸ್ವಾಗತವನ್ನ ಬಯಸಿ, ಇವತ್ತು ಎಚ್ ಶಿವರಾಮೇಗೌಡರವರ ಜನ್ಮದಿನೋತ್ಸವ ಹೌದು. ಬಹುಶಃ ನಿಮ್ಮೆಲ್ಲರ ಹಾರೈಕೆ ಕನ್ನಡದ ಪರವಾಗಿ ಅವರು ಮತ್ತಷ್ಟು ಸೇವೆ ಮಾಡಲಿ, ಈ ನಾಡಿಗೆ ಮತ್ತಷ್ಟು ಅವರಿಂದ ಸೇವೆ ಸಲ್ಲುವಂತಾಗಲಿ ಅಂತ ತಾವೆಲ್ಲ ಶುಭವನ್ನು ಹಾರೈಸ್ತೀರಂತ ನಾವು ಭಾವಿಸುತ್ತಾ, ಸಂಜೆ ವಾಟಾಳ್ ನಾಗರಾಜ್ ಅವರ ಅಧ್ಯಕ್ಷತೆಯಲ್ಲಿ ತಾವೆಲ್ಲರೂ ಸೇರಿ ಶಿವರಾಮೇಗೌಡರು ನಾವು ನೀವೆಲ್ಲ ಅಭಿಮಾನದ ಅಭಿನಂದನೆಗಳನ್ನು ಸಲ್ಲಿಸೋಣ. ಆ ಕಾರ್ಯಕ್ರಮದಲ್ಲಿ ತಾವೆಲ್ಲ ಪಾಲ್ಗೊಳ್ಬೇಕಂತ ನಾನು ಹೇಳುತ್ತಾ, ಕನ್ನಡ, ಕನ್ನಡಿಗ, ಕರ್ನಾಟಕದ ಹಿತೈಷಿಯಾಗಿ ತನ್ನ ಬದುಕನ್ನು ಸಮರ್ಪಿಸಿಕೊಂಡಂತವರು ಎಸ್ ಶಿವರಾಮೇಗೌಡರು. ಬಹುಶಃ ಎಜಿ ಆಫೀಸಲ್ಲಿ ಇದ್ರೆ ಇವತ್ತು ಉನ್ನತ ಅಧಿಕಾರದಲ್ಲಿ ಅವ್ರು ಇರ್ಬೋದಾಗಿತ್ತು. ಎಜಿ ಆಫೀಸಲ್ಲಿ ಕನ್ನಡಿಗರಿಗೆ, ಕನ್ನಡ ಭಾಷೆಗೆ, ಉದ್ಯೋಗಕ್ಕೆ ತೊಂದರೆ ಆದಾಗ ಸ್ವತಃ ಪ್ರತಿಭಟನೆ ಮಾಡಿ ಎಲ್ಲ ಕನ್ನಡ ಪರ ಹೋರಾಟಗಳು, ಸಾಹಿತಿ, ಕಲಾವಿದರುಗಳನ್ನ ಎಜಿ ಆಫೀಸ್ ಮುಂದೆ ಕುಂಡಿಸಿದಂತವರು ಎಸ್ ಶಿವರಾಮೇಗೌಡರು. ನಂತರ ಈ ನಾನು ಈ ಕಚೇರಿಯಲ್ಲಿದ್ದರೆ ಸಾಲದು, ನನ್ನ ಹೋರಾಟ ಸಾರ್ವಜನಿಕವಾಗಿ ಅಂತ ಹೇಳಿ ತಮ್ಮ ಕೆಲಸಕ್ಕೆ ರಾಜೀನಾಮೆ ಬಿಟ್ಟು ಕೊಟ್ಟು ಒಂದು ಕನ್ನಡ ಪರ ಹೋರಾಟದಲ್ಲಿ ಭಾಗವಹಿಸಿದಂತವರು ಶಿವರಾಮೇಗೌಡರು. ಅವರಿಗೆ ಭುವನೇಶ್ವರಿ ಆಯುಷ್ ಆರೋಗ್ಯವನ್ನ ನೀಡಲಿ ಅಂತ ನಾನು ಭಾವಿಸಿ ನನ್ನ ಎರಡು ಮಾತುಗಳನ್ನ ಮುಕ್ತಾಯಗೊಳ್ತೀನಿ. ಸಿರಿಗನ್ನಡಂ ಬಾಳ್ಗೆ.